Hi friends, good morning. ನೋಡಿ, ನಮ್ಮ ಗಿಡದಲ್ಲಿ ಒಂದೆರಡು ದಿವಸ ಬಿಟ್ಟು ಎರಡು ದಿವಸಕ್ಕೆ ಒಂದೊಂದು ಹೂವುಗಳು ಬಿಡ್ತಲೇ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ನನಗೆ ನೋಡಲಿಕ್ಕೆ ತುಂಬಾ ಖುಷಿಯಾಗುತ್ತೆ, ಬಿಟ್ಟಿರುತ್ತೆ. ರಾತ್ರಿ ಹೊತ್ತು ತುಂಬ ಚಿಕ್ಕ ಚಿಕ್ಕ ಮೊಗ್ಗಿರುತ್ತೆ, ಬೆಳಗ್ಗೆ ನೋಡಿದ್ರೆ ಆ ಹೂವು ಬಿಟ್ಟಿರುತ್ತೆ, ತುಂಬ ಖುಷಿ ಆಗ್ತದೆ. ಇವಾಗ ಒಂದು ಸ್ವಲ್ಪ ಚಳಿ ಇರೋದ್ರಿಂದ ಬೆಳಗ್ಗೆ ಹೊತ್ತೇನೋ ಒಂಥರ ನೋಡಲಿಕ್ಕೇ ಒಂಥರ ಖುಷಿ. ನಂದು ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಆಯಿತು, ಬೇಗ ಬೇಗ ಕೆಲಸ ಆಗುತ್ತೆ. ಮತ್ತು ಇವಾಗ ಕುಶಲ್ಗೂ ಸ್ವಲ್ಪ ರಜಾ ಇದೆ, ಹಾಗಾಗಿ ಎದ್ದು ಕೆಲಸ ಎಲ್ಲ ಮಾಡ್ಕೊಂಡು ಮತ್ತೆ ಸ್ವಲ್ಪ ಬೇಕಾದರೆ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದೇ ಟೈಮಿಗೆ ಎದ್ಬಿಟ್ಟು ಕೆಲಸ ಮಾಡ್ತೀನಿ. ರಜಾ ಇದೆ ಅಂತ ಮಲ್ಕೊಂಡ್ರೆ ಫ್ರೆಂಡ್ಸ್ ಯಾವ ಕೆಲಸನೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಇವಾಗ ರಜೆ ಇದ್ದರೂ ಪರವಾಗಿಲ್ಲ, ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಏಳೋ ಟೈಮ್ಗೆ ಹೇಳಬೇಕು ಅಂತ ಅಂದ್ಬಿಟ್ಟು ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಕುಶಲ್ ನೋಡ್ಬೋದು, ಅವನು ಫ್ರೀ ಇದ್ದಾಗ ಅವನಿಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ, ಅದನ್ನೇ ಮಾಡ್ತಿರ್ತಾನೆ. ಈಗ ಮಧ್ಯಾಹ್ನ ಆದಮೇಲೆ ನೀವು ನೋಡ್ತಾ ಇರ್ಬೋದು, ನಾನು ಯೋಗ ಮ್ಯಾಟ್ಗೆ ಕವರ್ ಹೊಲಿತಾ ಇದ್ದೀನಿ. ತುಂಬ ದಿವಸದಿಂದ ಅದು ಒಂದು ಪ್ಲಾಸ್ಟಿಕ್ನಲ್ಲಿ ಹೊಲ್ದಿಟ್ಟಿದ್ದೆ. ಆ್ಯಕ್ಚುಲಿ ಏನು ಅಂತಂದರೆ ಮನೆಯಲ್ಲಿ ನ್ಯಾತಾಕಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಒಂದು ಪ್ಲಾಸ್ಟಿಕ್ನಲ್ಲಿ ನಾನು ಹೊಲ್ದಿದ್ದೆ. ಸಾಮಾನು ಕಟ್ಟಿಸ್ಕೊಂಡು ಬಂದು ರೇಷನಿಂದ ತರ್ತಾರಲ್ಲ ಆ ರೀತಿ ಪ್ಲಾಸ್ಟಿಕಲ್ಲಿ ಗೋಣಿನಲ್ಲಿ. ಮತ್ತು ಒಬ್ಬರು ಫ್ರೆಂಡ್ ಅಂದೇ ಬಿಟ್ಟರು, ಅಯ್ಯೋ ಇದ್ರಲ್ಲಿ ತೊಗೊಂಡು ಬರ್ತೀರಲ್ಲ ಒಳ್ಳೆ ಆಗೋದಿಲ್ಲ, ಈಗ ಒಂದು ಹೊಲ್ಕೊಳ್ಳೋದಲ್ಲ, ನೀನೇ ಖುದ್ದು ಟೈಲರ್ ಆಗಿದ್ಕೊಂಡು ನಿನಗೆ ಸಮಯ ಇಲ್ವಾ, ಎಲ್ರಿಗೂ ಹೊಲ್ದು ಕೊಡ್ತೀಯಲ್ಲ ಅಂತ ಅಂದ್ಬಿಟ್ಟು ಅಂದರೆ ತಮಾಷೆಯಾಗಿ ಅಂದರು. ನಾನು ಅಂದ್ಕೊಂಡೆ ಇಲ್ಲ ಹೊಲಿಲೇಬೇಕು ಅಂತ ಅಂದ್ಬಿಟ್ಟು ಹೊಲಿತಾ ಇದ್ದೀನಿ. ಅದನ್ನೇ ಇನ್ನೊಬ್ರಿಗಾದರೆ ನಾವು ಮಾಡಿಬಿಡ್ತೀವಿ, ನಮಗೆ ಅಂತ ಬಂದಾಗ ನಮಗೇನು ನಮಗೆ ಸಮಯನೇ ಇರೋದಿಲ್ಲ. ಎಷ್ಟು ಎರಡು ತಿಂಗಳುಗಳಿಂದ ಹಂಗೆ ಇದ್ಕೊಂಡು ಹೋದ್ನ ಹೊರ್ತು ಅನಿಸೋದು, ಅಯ್ಯೋ ನನಗೆ ಒಂದು ಮೇ ಮ್ಯಾಟಿಗೋಸ್ಕರ ಒಂದು ಕವರ್ ಹೊಲಿಯೋಣ ಅಂತ ಅನಿಸೋದು. ಒಂಥರ ಏನಾದರೂ ಸಮಯ ಸಿಗ್ತಿದ್ದಿಲ್ಲ, ಸಮಯ ಸಿಕ್ಕಿದಾಗ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅನಿಸೋದು, ಹೀಗೇ ಅನಿಸ್ತಿತ್ತು ಹೊರತು ನಾನು ಹೊಲಿಲೇ ಇಲ್ಲ. ನೋಡಿ ಫೈನಲಿಯಾಗಿ ನಾನು ಹೊಲ್ಕೊಂಡೆ. ಅದು ಸ್ವಲ್ಪ ಬಟ್ಟೆನೂ ಕೂಡ ಸ್ವಲ್ಪ ಕಮ್ಮಿ ಇತ್ತು, ಮತ್ತು ಹ್ಯಾಂಡ್ಗೆ ಅಂತಂದರೆ ಒಂದು ಹ್ಯಾಂಡ್ ಇರುತ್ತಲ್ಲ ಅದಕ್ಕೆ ಸ್ವಲ್ಪ ಕಮ್ಮಿ ಆಯಿತು ಬಟ್ಟೆ. ಓ ಓಕೆ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೊಲ್ಕೊಂಡೆ, ಚೆನ್ನಾಗಾಯಿತು. ನನ್ನ ಮಗ ನೋಡಿ ಇಲ್ಲಿ ಇಡೀ ದಿನ ಕಲ್ಲರು ಕಲ್ ಏನೇನಾದರೂ ಮಾಡ್ತಾ ಇರ್ತಾನೆ. ಈಗ ನಾನು ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ಪಾನಿಪುರಿ ಮಾಡೋಣ ಅಂತ ಅಂದ್ಬಿಟ್ಟು ಪೂರಿ ಪ್ಯಾಕೆಟ್ ತೊಗೊಂಡು ಬಂದೆ. ತುಂಬ ದಿವಸದಿಂದ ಮಕ್ಳುಗಳು ಮಮ್ಮಿ ಏನಾದರೂ ಮಾಡಿ ಏನಾದರೂ ಮಾಡಿ ಅಂದರೆ ಒಂದು ಸ್ವಲ್ಪ ಸ್ಪೈಸಿಯಾಗಿರೋದು ಏನಾದರೂ ಮಾಡಿ ಮಾಡಿ ಅಂತ ಹೇಳ್ತಾಯಿದ್ರು. ಆ್ಯಕ್ಚುಲಿ ಅದು ಅವರು ಗೋಬಿ ಮಂಚೂರಿ ಈ ಥರ ಏನಾದರೂ ಮಾಡಿ ಅಂತ ಹೇಳ್ತಾಯಿದ್ರು. ನಾನಂದೆ ಅವ್ರು ಮೇಳ ಬಂದಿದೆಯಲ್ಲ, ಮೇಳದಲ್ಲಿ ನಿಮಗೆ ಗೋಬಿ ಮಂಚೂರಿ ಅಂದ್ರೆಲ್ಲ ಇಷ್ಟ ಆಗ್ತದಲ್ಲ, ಅಲ್ಲಿ ಮೇಳ ಮೇಳದಲ್ಲಿ ತಿನ್ನಿವ್ರಂತೆ, ಅಂದರೆ ಜಾತ್ರೆನಲ್ಲಿ ತಿನ್ನಿವ್ರಂತೆ. ಈಗ ಪಾನಿಪುರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಡೈಲಿ ವ್ಲಾಗ್ಸ್ ಹಾಕೋಣ ಅಂತ ಅನ್ಕೋತೀನಿ, ಆದರೂ ಕೂಡ ಎಲ್ಲೋ ಒಂದು ಕಡೆ ನಮ್ಮದು ಕೆಲವೊಂದು ಪರ್ಸ್ನಲ್ ಕೆಲಸಗಳು ನಡೀತಾ ಇರೋದ್ರಿಂದ ಒಂಥರ ಮನಸ್ಸಾಗೋದಿಲ್ಲ. ಇನ್ನೊಂದು ನಾನು ಈ ವಿಡಿಯೋದ ಮುಖಾಂತರ ಒಂದು ಟಿಪ್ಸ್ ಹೇಳಲಿಕ್ಕೂ ಕೂಡ ನಿಮಗೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಒಂದು ಇಂಪಾರ್ಟೆಂಟ್ ಟಿಪ್ಸ್ ಅಂತಲೇ ಹೇಳ್ಬೋದು, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಏನು ಗೊತ್ತಾ, ನಾವು ನಮ್ಮ ಪರ್ಸ್ನಲಾಗಿ ಏನೋ ಒಂದು ಕೆಲಸ ಮಾಡ್ತಿದ್ದೀವಿ, ಆ ಕೆಲಸ ಯಾಕೋ ಸಕ್ಸಸ್ ಆಗ್ತಾಯಿಲ್ಲ ಅಂದಾಗ ನಮಗೆ ಈ ರೀತಿ ಕೆಲಸಗಳನ್ನ ಮಾಡಲಿಕ್ಕೆ ಅಂದರೆ ಜನಗಳ ಎದುರುಗಡೆ ಕಾಣಿಸ್ಕೊಳ್ಳಿಕ್ಕೆ ಒಂಥರ ಮನಸ್ಸೇ ಆಗೋದಿಲ್ಲ. ನಮಗೆ ಒಳೊಳಗಡೆನೇ ಏನು ಅನ್ನಿಸ್ತಿರುತ್ತೆ ಅಂದರೆ, ಈಗ ನಾವು ಏನಾದರೂ ಇನ್ನೊಬ್ಬರ ಜೊತೆ ಕಾಣಿಸ್ಕೊಂಡ್ರೆ, ಈಗ ನಾವು ಇರೋ ರೀತಿ ನಮ್ಮದು ಏನಾದರೂ ಒಂದು ಒಳ್ಳೆ ಎಂಜಾಯ್ ಮಾಡುವಂಥ ಮೂಮೆಂಟ್ಸ್ಗಳನ್ನ ಬೇರೆಯವ್ರ ಹತ್ರ ನಾವು ತೋರ್ಪಡೆ ಮಾಡ್ಕೊಳ್ಳೋದ್ರಿಂದಲೇ ನಮ್ಗೆ ಈ ಕೆಲಸ ಆಗ್ತಾಯಿಲ್ವಾ ಅಂತ ಅನ್ನೋದು ಒಂಥರ ಮನಸ್ಸಿಗೆ ಏನೋ ಒಂಥರ ಅಚ್ಚುತ್ತ ಹಾಗೆ ಕೊಟ್ಬಿಡುತ್ತೆ. ನಿಮಗೂ ಕೂಡ ಅನಿಸಿರ್ಬೋದು, ಕೆಲವೊಂದು ಸಲ ಅನಿಸುತ್ತೆ ಮನುಷ್ರ ಕಣ್ಣಿಗೆ ಮರನೇ ಮುರಿಯುತ್ತಂತೆ, ಇನ್ನು ನಾವು ಯಾವ ಲೆಕ್ಕ ಅನ್ನೋ ರೀತಿ. ತುಂಬ ಪ್ರಯತ್ನದ ಮೇಲೂ ಕೂಡ ಯಾವುದೋ ಒಂದು ಕೆಲಸಗಳು ಅಂದರೆ ಒಳ್ಳೆ ಕೆಲಸಗಳು ಕಾರ್ಯಗಳು ಆಗ್ತಾಯಿಲ್ಲ ಅಂದಾಗ ನಾವು ಜನಗಳಿಂದ ದೂರ ಆಗ್ತೀವಿ. ನಿಮಗೆ ಗೊತ್ತಿರ್ಬೋದು, ಜನಗಳಿಂದ ದೂರ ಆಗ್ತೀವಿ ಅಂದಾಗ ಆದಷ್ಟು ಕೂಡ ಹಾಂ ಆ ಕೆಲಸದ ಮೇಲೆ ನಮ್ಮದು ಇಂಟ್ರೆಸ್ಟ್ ಇರ್ಬೋದು, ಮತ್ತು ಪ್ಲಸ್ಸು ಈ ಕೆಲಸ ಯಾಕೆ ಸಸ್ ಸಕ್ಸಸ್ ಆಗ್ತಾಯಿಲ್ಲ ಅಂತ ಅಂದ್ಕೊಂಡು ಜನಗಳ ಜೊತೆ ಮಾತುಕತೆ ಕಮ್ಮಿ ಮಾಡ್ತೀವಿ, ಸಂಪರ್ಕಗಳನ್ನ ಕಮ್ಮಿ ಮಾಡ್ತೀವಿ. ನಾವು ಅವ್ರ ಜೊತೆ ಅಂದರೆ ಈ ಇನ್ವಾಲ್ವ್ ಆಗೋದಂತೂ ಬಿಲ್ಕುಲ್ ಕಮ್ಮಿ ಮಾಡಿಬಿಡ್ತೀವಿ. ಅಂದರೆ ಇದೇ ಕಾರಣಕ್ಕಾ ಅಂದರೆ ಮತ್ತು ನಮ್ಮದು ಕೆಲವೊಂದು ಒಳ್ಳೊಳ್ಳೆ ಮೂಮೆಂಟ್ಸ್ಗಳಿರ್ಬೋದು, ಒಂದು ಹೊರಗಡೆ ಸುತ್ತಾಡೋದಿರ್ಬೋದು, ಒಂದು ಒಳ್ಳೆ ಊಟ ತಿನ್ನಲಿಕ್ಕೂ ಕೂಡ ಕೆಲವೊಂದು ಸಲ ಮನಸ್ಸಾಗೋದಿಲ್ಲ. ನಿಮಗೂ ಈ ರೀತಿ ಅನುಭವ ಆಗಿರ್ಬೋದು. ಅಂದರೆ ಯಾಕಪ್ಪ ಹೀಗಾಗ್ತಾಯಿದೆ? ಕೆಲವೊಂದು ಸಲ ನೋಡಿ ಪ್ರತಿಯೊಬ್ಬರು ಸ್ಟೇಟಸ್ ಇಟ್ಕೋತಾ ಇರ್ತಾರೆ, ಪ್ರತಿಯೊಂದು ಮೂಮೆಂಟ್ಸು ಕೂಡ ಸ್ಟೇಟಸ್ ಇಟ್ಕೋತಾ ಇರ್ತಾರೆ. ಅವ್ರ ಜೀವನದಲ್ಲಿ ಯಾವುದೋ ಒಂದು ಕಹಿ ಘಟನೆ ಆಯಿತು, ಅಥವಾ ಏನೋ ಯಾವುದ್ರಲ್ಲೋ ಒಂದರಲ್ಲಿ ಸೋತರು, ಅಥವಾ ಯಾವುದೋ ಒಂದು ಕೆಲಸ ಆಗ್ತಾಯಿಲ್ಲ ಅಂದಾಗ ಅವ್ರಿಗೇ ಅನ್ಸೋಕೆ ಶುರು ಮಾಡುತ್ತೆ. ಇವ್ರು ನನ್ನ ಫ್ರೆಂಡೇ ಖುದ್ದು ಇವ್ರು ಹೇಳಿದರು, ಯಾಕೋ ಎಲ್ಲ ಕೆಲಸಗಳು ಆಗ್ತಲೇ ಇಲ್ಲ, ನನಗೊಂಥರ ಒಂದು ಯಾರ್ದೋ ದೃಷ್ಟಿ ಬಿದ್ದುಬಿಟ್ಟೈತೇನೋ ಅನಿಸುತ್ತೆ, ಅಯ್ಯೋ ನಾನು ಎಲ್ಲ ಸ್ಟೇಟಸ್ಗಳ್ನು ಇಟ್ಕೋತಾ ಇರ್ತೀನಿ ಪ್ರತಿಯೊಂದು ದಿನದ್ದು ಕೂಡ ಪೂಜೆ ಅದೆಲ್ಲ, ಅದಕ್ಕೇನೋ ನನಗೆ ಯಾರ್ದೋ ದೃಷ್ಟಿ ಬಿದ್ದುಬಿಟ್ಟಿದೆ ಅನ್ ಅಂತ ಹೇಳ್ಕೊತಾ ಇದ್ದರು. ಹಾಗೆಯೇ ಕೆ ಪ್ರತಿಯೊಬ್ರಿಗೂ ಕೂಡ ಆ ರೀತಿ ಮನಸ್ಸಿಗೆ ಫೀಲ್ ಆಗ್ತದೆ. ಅಂದರೆ ಜನಗಳಿಂದ ದೂರ ಇದ್ಬಿಡೋಣ, ಅವ್ರ ಕಣ್ಣೆದುರಿಗೆ ಆದಷ್ಟು ಕೂಡ ಬೀಳೋದೇ ಬೇಡ ಅನ್ನೋ ಮನಸ್ಥಿತಿ ಬಂದ್ಬಿಡುತ್ತೆ. ಕೆಲವೊಂದು ಸಲ ನನಗೂ ಕೂಡ ಆ ರೀತಿ ಅನಿಸಿ ನನಗೆ ಅಯ್ಯೋ ಬೇಡ, ಡೈಲಿ ವ್ಲಾಗ್ಸ್ ಎಲ್ಲ ಹಾಕೋದು ಬೇಡ, ಆದಷ್ಟು ಕೂಡ ಸ್ವಲ್ಪ ಎಲೆ ಮರೆ ಕಾಯಿ ಥರನೇ ಜೀವನ ಮಾಡೋಣ ಅಂತ ಅನ್ನಿಸ್ಬಿಡುತ್ತೆ. ನೆನ್ನೆದು ಸಾಂಬಾರಿದು, ಅಂದರೆ ತಲೆ ಮತ್ತು ಬಾಲ ಹಾಕಿ ಸಾಂಬಾರು ಮಾಡಿದ್ದೆ, ಅದೇ ಸ್ವಲ್ಪ ಮಿಕ್ಕಿದೆ. ಮತ್ತು ಇನ್ನೊಂದು ಸ್ವಲ್ಪ ಫಿಶ್ದು ಫ್ರೈದು ಕಡಿಗಳು ಕೂಡ ಹೆಚ್ಚಾಗಿತ್ತು, ಫ್ರಿಜ್ನಲ್ಲಿ ಇಟ್ಟಿದ್ದೆ. ಮತ್ತು ಒಂದು ತೊಗೊಂಡು ಬಂದರೆ ದಪ್ಪು ಮೀನು, ಅದರಲ್ಲಿ ತುಂಬ ಪೀಸಸ್ ಬಂದಿರುತ್ತೆ. ನಮಗೆ ನಾಲ್ಕು ಜನಕ್ಕೆ ಒಂದೇ ದಿವಸ ತಿಂದು ಖಾಲಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಮಸಾಲ ಎಲ್ಲ ಮಿಕ್ಸ್ ಮಾಡಿ ಫ್ರಿಜ್ನಲ್ಲಿ ಇಟ್ಟಿರ್ತೀನಿ, ಆವಾಗ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು. ಇನ್ನು ಮಧ್ಯದಲ್ಲಿ ಏನಾದರೂ ಕೂಡ ಮಂಗಳವಾರ ಹೀಗೆ ಸೋಮವಾರ ಉಪವಾಸಗಳು, ಅಂದರೆ ಉಪವಾಸ ಅಂದರೆ ನಾವು ಊಟನೇ ಮಾಡೋದಿಲ್ಲ, ನಾವು ಉಪವಾಸ ಅಲ್ಲ, ದೇವ್ರ ವಾರಗಳು ಬಂದಾಗ ನಾನು ಹಾಗೇ ಫ್ರಿಜ್ಜಿಗೆ ಇಟ್ಟಿರ್ತೀನಿ. ಇನ್ನು ಮಾರನೇ ಬೆಳಗ್ಗೆ ಮಾಡ್ತೀನಿ. ಈಗ ನೋಡಿ, ತಲೆ ಮತ್ತು ಬಾಲ ಹಾಕಿ ಸಾಂಬಾರು ಮಾಡಿದ್ನಲ್ಲ, ಅದ್ರ ಜೊತೆಗೆ ಮುದ್ದೆ ಮಾಡಿದ್ದೀನಿ, ಬಿಸಿ ಬಿಸಿ ಮುದ್ದೆ ತುಂಬಾ ಚೆನ್ನಾಗಿದೆ. ಅವೆರಡು ಕಾಂಬಿನೇಷನ್ ಅಂತೂ ತುಂಬ ಇಷ್ಟ ಆಯಿತು. ನನ್ನ ಮಗನ ನೀವು ನೋಡ್ತಾ ಇರ್ಬೋದು, ಈಗೆಲ್ಲ ಗೋಲಿದು ಗೇಮ್ ಆಡ್ತಾ ಇದ್ದಾನೆ. ಇದು ಈ ಗೇಮ್ನ ಆಟ ಆಡಬೇಕಾದ್ರೆ ಎಲ್ಲ ಅವನು ಒಬ್ರನ್ನ ನೆನ್ಪು ಮಾಡ್ಕೋತಾನೆ. ಊರಿನಲ್ಲಿ ಅಂದರೆ ನಮ್ಮ ಆಂಟಿ, ಅಂದರೆ ಚಿಕ್ಕ ಅಪ್ಪನ ಹೆಂಡತಿ, ಅವರು ಈ ಗೇಮ್ನ ಚೆನ್ನಾಗಿ ಆಡ್ತಿದ್ರು. ನಾನು ಒಮ್ಮೆ ಹೇಳಿದೆ ಅವನಿಗೆ, ಚಿನ್ನು ಈ ಆಟನ ಯಾರಿಗೂ ಸಹ ಬರ್ತಿದ್ದಿಲ್ಲ, ನಾನು ಚಿಕ್ಕವಳಿದ್ದಾಗ ಆಂಟಿ ಇದ್ರಲ್ಲ ಅವ್ರು ಮಾತ್ರ ಚೆನ್ನಾಗಿ ಆಡೋರು, ಸೆಂಟರ್ನಲ್ಲಿ ಒಂದು ನಿಲ್ಲಿಸೋರು ಅಂತ ಹೇಳಿದೆ. ಅವನಿಗೆ ಅವರು ಅಂದರೆ ಇಷ್ಟ, ಅಂದರೆ ಅವರು ಅವರು ಎಮ್ಮೆ ಎಲ್ಲ ಇದೆಯಲ್ಲ, ಅದಕ್ಕೆ ಎಮ್ಮೆ ಅಜ್ಜಿ ಎಮ್ಮೆ ಅಜ್ಜಿ ಅಂದ್ಕೊಂಡು ಅವ್ರ ಅವ್ರಿಗೆ ದನ ಹಸು ಎಮ್ಮೆ ಎಲ್ಲ ಅವರು ಯಾವಾಗಲೂ ಇದು ಮಾಡ್ತಿರ್ತಾರಲ್ಲ, ಹಾಗಾಗಿ ಅವ್ರ ಹಿಂದೆಗಡೆ ಹೋಗೋದು, ಹಸು ಬಗ್ಗೆ ದನ ಬಗ್ಗೆ ಊರಿಗೆ ಬಂದರೆ ಅಂತೂ ಅವ್ರ ಜೊತೆಯಲ್ಲೇ ಇದ್ಬಿಡ್ತಾನೆ. ಆವಾಗ ಈ ಗೇಮ್ ಆಟ ಆಡ್ಬೇಕಾದ್ರೆಲ್ಲ ಹೇಳ್ತಾನೆ, ಅಜ್ಜಿ ಹೆಂಗೆ ಆಡ್ತಿದ್ರು ಕೇಳಬೇಕು, ಅಂದರೆ ಹೇಗೆ ಸೆಂಟರ್ನಲ್ಲಿ ಬರುತ್ತೆ ಅಂತ ಮಮ್ಮಿ, ಅವರೊಬ್ಬರೇ ಆಟ ಆಡ್ತಿದ್ದಿದ್ದು. ಇವನಿಗೆ ಹಾಗೇ ಯಾರಿಗಾದ್ರೂ ಒಂದು ಈ ಹಸು ಎಮ್ಮೆ ದನ ಮಣ್ಣಿನ ಬಗ್ಗೆ ಜಮೀನು ಬಗ್ಗೆ ಈ ರೀತಿ ಏನಾದರೂ ಆಟಗಳ ಬಗ್ಗೆ ಅಂದರೆ ಏನಾದರೂ ಪೌರಾಣಿಕವಾಗಿ ಅಂದರೆ ಇತಿಹಾಸದ ಬಗ್ಗೆ ಗೊತ್ತಿದೆ ಅಂದಾಗ ಅವ್ರು ಆಟೋಮೆಟಿಕ್ಕಾಗಿ ಅವ್ರ ಜೊತೆ ಫ್ರೆಂಡ್ ಮಾಡ್ಕೊಬಿಡ್ತಾನೆ. ಮತ್ತು ಅವನಿಗೆ ಇನ್ವಾಲ್ವ್ ಆಗಿಬಿಡ್ತಾನೆ ಅವ್ರ ಜೊತೆ, ಮತ್ತು ಇಷ್ಟನೂ ಪಡೋಕ್ಕೆ ಶುರು ಮಾಡ್ತಾನೆ. ಹಾಗೆ ಇವನ ಸ್ವಭಾವ ಅಂದರೆ ಅವ್ರನ್ನಂತೂ ತುಂಬ ಇಷ್ಟಪಡ್ತಾನೆ. ಮತ್ತು ಫ್ರೆಂಡ್ಸ್ ನೀವು ನೋಡ್ತಾ ಇರ್ಬೋದು, ಈಗ ಊಟ ಆಯಿತು. ಈಗ ನೈಟಿಗೆ ನಾನು ಒಂದು ಸ್ವಲ್ಪ ಸಬ್ಜಾ ಬೀಜ ಮತ್ತು ಒಂದು ಸ್ವಲ್ಪ ದ್ರಾಕ್ಷಿ ಮತ್ತು ಇದು ಕಲ್ಲು ಸಕ್ಕರೆ ಇಷ್ಟನ್ನು ನೆನೆ ಹಾಕಿದ್ದೀನಿ. ಯಾಕೆಂದರೆ ಫುಲ್ ಎಲ್ಲ ನಾನ್ ವೆಜ್ಜೇ ಊಟ ಮಾಡಿದ್ದಾಯ್ತಲ್ಲ, ಫಿಶ್ ಫ್ರೈ ಅದು ಸ್ವಲ್ಪ ಮಸಾಲದಾರು, ಹಾಗಾಗಿ ಇದು ನಾನು ಸ್ವಲ್ಪ ಬೆಳಗ್ಗೆ ಎದ್ದು ಕುಡಿದಾಗ ಸ್ವಲ್ಪ ತಂಪು ಅನಿಸುತ್ತೆ ಅಂತ ಅಂದ್ಬಿಟ್ಟು, ಮತ್ತು ಇನ್ನು ಬಾದಾಮು ಬೆಳಗ್ಗೆ ತಿನ್ನಲಿಕ್ಕೋಸ್ಕರ ಇಷ್ಟು ನೆನೆ ಹಾಕಿಂತೂ ನಾನು ರಾತ್ರಿ ಹೊತ್ತು ಮಲಗ್ತೀನಿ. ಇದು ನೆಕ್ಸ್ಟ್ ನೈಟು, ಈಗ ಟೈಮ್ ಆಗ್ತಿದೆ ಎಂಟು ಗಂಟೆ. ನಾವೆಲ್ಲರೂ ಹೋಗ್ತಿದ್ದೀವಿ ಜಾತ್ರೆಗೆ. ಜಾತ್ರೆ ಬಂದಿದೆ, ಇದು ನಿಮಗೆ ಗೊತ್ತಿರ್ಬೋದು. ಎರಡು ವರ್ಷ ಮೂರು ವರ್ಷದಿಂದ ನಾನು ವೀಡಿಯೋ ಹಾಕ್ತಿದ್ದೀನಿ ಅಂದರೆ ಜಾತ್ರೆದು ವರ್ಷಕ್ಕೊಮ್ಮೆ ಬಂದೇ ಬರುತ್ತೆ. ಇದು ನಮ್ಮ ಮನೆ ಹತ್ರನೇ, ನಾನು ಮೊದಲಿದ್ವಲ್ಲ ನಮ್ಮ ಮನೆ ಪಕ್ಕದಲ್ಲೇ, ಪಕ್ಕ ಅಂದರೆ ತುಂಬಾ ಪಕ್ಕ. ಒಂಥರ ಫೀಲ್ ಆಗ್ತಿತ್ತು, ಅಯ್ಯೋ ನಾವು ಇದ್ದಿದ್ದ ಜಾಗ ನಮ್ಮ ಮನೆ ಕಿಟಕಿನಲ್ಲಿ ಬಗ್ ನೋಡಿದರೂ ಕೂಡ ಜಾತ್ರೆ ಎಲ್ಲ ಕಾಣಿಸ್ತಿತ್ತು. ಮತ್ತು ಜಾತ್ರೆ ಹೋಗೋರಿಗೂ ಅದು ಶಬ್ದ, ಅದು ಒಂಥರ ಕ್ರೌಡು. ಮತ್ತು ದಿನದಲ್ಲಿ ನನ್ನ ಮಗಂಗೆ ರಜೆ ಇದ್ದಾಗ ಇದ್ರ ಮೇಲೆಲ್ಲ ಕೂತ್ಕೊಂಡು ಆಟ ಆಡೋವು ಮಕ್ಕಳುಗಳೆಲ್ಲ ಮೈದಾನಕ್ಕೆ ಹೋಗಿ, ಅಂದರೆ ಹಾಗೆ ಖಾಲಿ ಇರುತ್ತಲ್ಲ ಅಲ್ಲೆಲ್ಲ ಆಟ ಆಡ್ಕೊಂಡು ಬರೋದು, ಅದೆಲ್ಲನೂ ಕುಶಾಲ್ ಮಿಸ್ ಮಾಡ್ಕೊಂಡು ನೆನ್ಪು ಮಾಡ್ಕೋತಾ ಇದ್ದ. ನಾವು ಬಂದ್ವಿ. ಬಂದು ಈಗ ನೋಡಿ ನನ್ನ ಮಗ ಎರಡರಲ್ಲಿ ಕೂತ್ಕೊಂಡ. ಅವನಿಗೆ ಯಾವಾಗಲೂ ಕೂಡ ಫೇವ್ರೆಟ್ಟು ಡ್ರೈಗನ್ ಟ್ರೈನು, ಅದಂದರೆ ತುಂಬಾ ಇಷ್ಟ. ಅದ್ರಲ್ಲಿ ಒಂದು ವರ್ಷವೂ ಕೂಡ ಮಿಸ್ ಮಾಡೋದಿಲ್ಲ. ನಾನು ಅವನ ಜೊತೆ ಒಂದು ಫಸ್ಟ್ ಸಲ ಕೂರ್ಬೇಕಾದ್ರೆ ಒಂದು ಸಲ ನಾನು ಅವನ ಜೊತೆ ಕೂತಿದ್ದೆ ಅಷ್ಟೇ, ಚಿಕ್ಕವನು ಅಂದ್ಬಿಟ್ಟು. ಆಮೇಲೆ ಅವನು ಒಬ್ಬನೇ ಕೂತ್ಕೊಳ್ಳೋಕ್ಕೆ ಶುರು ಮಾಡ್ದ. ಚೆನ್ನಾಗಿತ್ತು. ಅಂದರೆ ಅತಿ ದೊಡ್ಡದಾಗಿ ಊರ ಕಡೆ ಆಗುತ್ತಲ್ಲ ಆ ರೀತಿ ದೊಡ್ಡ ಜಾತ್ರೆ ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ. ಒಂದು ಮೈದಾನದಲ್ಲಿ ಹತ್ತತ್ರದಲ್ಲಿ ಓಕೆ, ಪರವಾಗಿಲ್ಲ. ನಾವು ಊರಿನ ಜಾತ್ರೆಗಳಿಗಂತೂ ಹೋಗೋದಿಲ್ಲ. ಇಲ್ಲಿ ಒಂದೊಂದು ಏರಿಯಾದಲ್ಲಿ ಒಂದೊಂದು ಸಲ ಬರುತ್ತೆ ಹೀಗೆ ವರ್ಷಕ್ಕೆ ಡಿಸೆಂಬರ್ ತಿಂಗಳಲ್ಲಿ ಮತ್ತು ರಜೆ ಇರುತ್ತಲ್ಲ ಮಕ್ಕಳಿಗೆ, ಆ ಟೈಮ್ಗಳಲ್ಲಿ ಬರುತ್ತೆ, ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿಯಾಗಿ ನೀವು ಅನ್ಬೋದು ಕಾರ್ತಿಕ್ ಮಾಸದಲ್ಲಿ ನಾನ್ ವೆಜ್ ತಿಂತೀರಾ ಅಂತ. ಹೌದು ಫ್ರೆಂಡ್ಸ್, ನಾವು ಮಾರ್ಗಶಿರದಲ್ಲಿ ನಾನು ನಾನ್ ವೆಜ್ ತಿನ್ನೋದಿಲ್ಲ. ಊರಲ್ಲಿ ಕಾರ್ತಿಕ್ ಮಾಸದಲ್ಲಿ ತಿನ್ನೋದಿಲ್ಲ.
ನಾನು ಇಲ್ಲಿ ಸ್ಟಾರ್ಟಿಂಗ್ನಲ್ಲಿ ಕಾರ್ತಿಕದಲ್ಲೂ ತಿಂತಿದ್ದಿಲ್ಲ, ಮಾರ್ಗಶಿರದಲ್ಲೂ ತಿಂತಿದ್ದಿಲ್ಲ. ಜೊತೆಗೆ ನಾವು ಶ್ರಾವಣದಲ್ಲಿ ತಿನ್ನೋದಿಲ್ಲ, ಭಾದ್ರಪದದಲ್ಲಿ ತಿನ್ನೋದಿಲ್ಲ, ಸೋಮವಾರ ತಿನ್ನಲ್ಲ, ಶನಿವಾರ ತಿನ್ನೋದಿಲ್ಲ, ಮತ್ತಿನ್ನು ಅಂಗಾರಕ ಸಂಕಷ್ಟಮಿ ಇವೆಲ್ಲ ಬಂದರೆ ತಿನ್ನೋದಿಲ್ಲ, ಮಂಗಳವಾರ ಎಲ್ಲ. ಇವರಪ್ಪ ಇನ್ನು ಬೈತಾರೆ. ಇನ್ನು ಏನಾದರೂ ಉಪವಾಸ ವ್ರತ ಮಾಡಬೇಕು ಅಂದರೆ ಮಧ್ಯದಲ್ಲಿ ಒಂದೊಂದು ತಿಂಗಳು ನಲ್ವತ್ತೊಂದು ದಿವಸ ಈ ಥರದಲ್ಲಿ ತಿನ್ನೋದಿಲ್ಲ. ಹಾಗಾಗಿ ಮತ್ತಿನ್ನೇನಾದರೂ ದೀಪ ಹಚ್ಚೋದು, ಉಪ್ಪಿನ ದೀಪ ಅದು ಇದು ಅಂದಾಗಲೂ ಕೂಡ ನಾನು ತಿನ್ನೋದಿಲ್ಲ. ಹಾಗಾಗಿ ಇವರಪ್ಪ ವರ್ಷದಲ್ಲಿ ನೀನು ಹಿಂಗೆ ಮಾಡಿದ್ರೆ ನೀನು ಅಂತೂ ತಿನ್ನಬೇಡ, ಮಕ್ಳು ಯಾವಾಗ ತಿನ್ನೋದು ಹಾಗೆಲ್ಲ ಜಗಳ ಮಾಡ್ತಾರೆ. ಹಾಗಾಗಿ ನಾನು ಅಯ್ಯೋ ಇರಲಿ, ಕಾರ್ತಿಕ ಮಾಸದಲ್ಲಿ ಬೇಡ, ಇನ್ನೇನು ಮಾರ್ಗಶಿರದಲ್ಲಿ ನಾವು ಮನೆಯಲ್ಲಿ ಲಕ್ಷ್ಮಿ ಇಡೋದ್ರಿಂದ, ಮಾರ್ಗಶಿರ ಗುರುವಾರದ ಮಹಾಲಕ್ಷ್ಮಿ ವ್ರತ ಮಾಡೋದ್ರಿಂದ ಆವಾಗಿಂತೂ ಬಿಟ್ಟೇ ಬಿಡ್ತೀವಲ್ಲ ಅಂದ್ಬಿಟ್ಟು ನಾನು ಕಾರ್ತಿಕ ಮಾಸದಲ್ಲಿ ತಿಂತೀವಿ. ಮತ್ತು ಯಾವಾಗಲೂ ಕೂಡ ಆಲ್ಮೋಸ್ಟ್ ಮಾರ್ಗಶಿರದಲ್ಲೇ ಬರ್ತಾಯಿತ್ತು ಈ ಇದು ಜಾತ್ರೆ. ಈ ಸಲ ಫಸ್ಟ್ ಟೈಮು ಕಾರ್ತಿಕದಲ್ಲಿ ಬಂದಿದೆ. ನಮ್ಮ ಮಕ್ಕಳು ಗೋಬಿ ಮಂಚೂರಿ ತಿಂದರು, ಇನ್ನು ಮಸಾಲ ಪಾಪಡ್ ತಿಂದರು. ಮಸಾಲ ಪಾಪಡು ಆ್ಯಕ್ಚುಲಿ ನಾನು ತಿನ್ನಬೇಕು ಅಂತ ಹೋಗಿದ್ದು. ಹೋದ ಸಲ ತಿಂದಾಗ ತುಂಬ ಚೆನ್ನಾಗಿತ್ತು, ಅದೇ ಥರ ಟೇಸ್ಟ್ ಇರುತ್ತೆ ಅಂತ ಹೋದೆ. ಆದರೆ ಹೋದ ಸಲ ತಿಂದಷ್ಟು ಟೇಸ್ಟ್ ಇರಲಿಲ್ಲ. ಆ್ಯಕ್ಚುಲಿ ಹಂಗೆ ಇತ್ತೇನೋ, ನಮ್ಮದು ಸ್ವಲ್ಪ ಹೊಟ್ಟೆ ತುಂಬ್ದಂಗಿತ್ತು. ಅದೇ ಹೇಳ್ತಾರಲ್ಲ, ಹೊಟ್ಟೆ ತುಂಬ್ದವ್ರಿಗೆ ಅಮೃತ ಕೊಟ್ಟರು ಕೂಡ ಅದು ಟೇಸ್ಟ್ ಬರಲ್ಲ, ಅದು ನಿಜ ಮಾತ್ರ. ಏಕೆ ಅಂತಂದರೆ ಮನೆಯಲ್ಲಿ ಈವ್ನಿಂಗ್ ನಾಷ್ಟನೂ ಕೂಡ ತಿಂದೋಗಿದ್ದು, ಗೋಬಿನೂ ಸಹ ತಿಂದು, ಆಮೇಲೆ ಇನ್ನೊಂದೇನೋ ಬ್ರೆಡ್ಡಿಂದೊಂದು ಏನೋ ತೊಗೊಂಡ್ಲು ಮಗಳು, ಅದನ್ನು ಕೂಡ ತಿಂದು. ಹಾಗಾಗಿ ಇನ್ನು ಅದ್ರ ಮೇಲೆ ಮಸಾಲ ಪಾಪಡ್ ಅಂದರೆ ಇನ್ನು ಎಲ್ಲಿ ತಾನೇ ಟೇಸ್ಟ್ ಆದತ್ತು. ಆದರೂ ಕೂಡ ಏನೋ ಒಂದು ಖಾಲಿ ಮಾಡಬೇಕು ಅಂತ ಅಂದ್ಬಿಟ್ಟು ಹಿಂಸೆಯಿಂದ ನಾಲ್ಕು ಜನನೂ ಖಾಲಿ ಮಾಡಿದ್ದಾಯಿತು. ನಾವು ಹೇಗೆ ಗೊತ್ತಾ, ಯಾವುದೇ ಹೋಟ್ಲಿಗೆ ಹೋಗಲಿ ಇಲ್ಲ ಬೇರೆ ಯಾವುದಾದ್ರೂ ಜಾತ್ರೆಗೆ ಹೋಗಲಿ, ಎಲ್ಲಿಗೆ ಹೋದರೂ ಕೂಡ ಒಬ್ಬೊಬ್ರಿಗೆ ಒಂದೊಂದು ಅಂತ ನೀವು ಯಾವಾಗಲೂ ಸಹ ತೊಗೊಳೋದಿಲ್ಲ ಫ್ರೆಂಡ್ಸ್. ಅಂದರೆ ಈಗ ವಡಾಪಾವ್, ಸಮೋಸ ಆ ಥರದ್ದೆಲ್ಲ ಒಬ್ಬೊಬ್ರು ಒಂದೊಂದು ತಿಂತೀವಿ. ಈಗ ಏನಾದರೂ ಕೂಡ ಹೊಸ್ದಾಗಿ ಟೇಸ್ಟ್ ಮಾಡಬೇಕು ಅಂತ ಅಂದರೆ, ಮತ್ತು ಇನ್ನು ಒಂದು ಜಾಗಕ್ಕೆ ಹೋದರೆ ಎರಡು ಮೂರು ಐಟಮ್ಸ್ ತಿನ್ನಬೇಕು ಅಂದಾಗ ನಾವು ಎರಡು ಮೂರು ಐಟಮ್ಸ್ನ ಎಲ್ರಿಗೂ ಕೂಡ ಒಂದೊಂದು ಅನ್ನೊಂದು ರೀತಿ ತೊಗೊಳೋದಿಲ್ಲ. ಲೈಕ್ ಒಂದೊಂದು ತೊಗೊಂಡು ಅಥವಾ ಎರಡೆರಡು ತೊಗೊಂಡು ನಾಲ್ಕು ಜನನೂ ಶೇರ್ ಮಾಡ್ಕೊಂಡು ಎಲ್ಲ ರೀತಿ ಟೇಸ್ಟು ಕೂಡ ನೋಡಬೇಕು ಅಂತ ಅಂದ್ಬಿಟ್ಟು, ಈಗ ನನ್ನ ಮಗನಿಗೆ ಏನಿಷ್ಟ ಅದನ್ನು ತೊಗೋತೀವಿ, ನಾಲ್ಕು ಜನನೂ ಶೇರ್ ಮಾಡ್ಕೋತೀವಿ. ಮಗಳಿಗೆ ಏನಿಷ್ಟ ಅದನ್ನು ತೊಗೋತೀವಿ, ನಾಲ್ಕು ಜನ ಶೇರ್ ಮಾ ಹೀಗೆ ತೊಗೊಂಡು ಶೇರ್ ಮಾಡುವಂಥದ್ದು. ಏಕೆಂದರೆ ಎಲ್ಲರೂ ಒಂದೊಂದು ತಿಂತೀವಿ ಅಂದರೆ ಒಂದೆರಡು ಐಟಮ್ಸ್ಗೆ ಹೊಟ್ಟೆ ತುಂಬೋದಂಗೆ ಆಗುತ್ತೆ. ಮತ್ತು ಚೆನ್ನಾಗಿತ್ತು ಜಾತ್ರೆ, ಖುಷಿ ಆಯಿತು. ಅತಿ ದೊಡ್ಡ ಜಾತ್ರೆಯೂ ಅಲ್ಲ, ಆದರೂ ಈ ಸಲ ಅಂದರೆ ಇವತ್ತು ಆ್ಯಕ್ಚುಲಿ ಜನ ಅಷ್ಟು ರಶ್ಶು ಅಂತ ಅನ್ನಿಸ್ತಿರ್ಲಿಲ್ಲ. ಈಗ ಸ್ಯಾಟರ್ಡೇ ಸಂಡೇ ವೀಕೆಂಡ್ಗಳು ಮತ್ತು ಇನ್ನು ಮಕ್ಳಿಗೆ ರಜಾ ದಿನಗಳಿರುತ್ತಲ್ಲ, ಆ ದಿನ ಹೋದ್ರಂತೂ ಫುಲ್ ರಶ್ ಆಗಿರುತ್ತೆ. ನಾವು ಮಧ್ಯದಲ್ಲಿ ಹೋದದ್ರಿಂದ ಹಾಗಾಗಿ ಎಷ್ಟು ಹೆಚ್ಚು ರಶ್ಶು ಅಂತ ಏನು ಅನ್ನಿಸ್ತಿರ್ಲಿಲ್ಲ. ನಾನು ಒಂದು ತಲೆಗೆ ಒಂಥರ ಹೂವಿನ ಥರ ಇರೋದು ಒಂದು ಮೋತಿದು ಒಂದು ತೊಗೊಂಡೆ. ಮತ್ತು ಇನ್ನು ಪುಣ್ಯ ಒಂದು ಕೈಗೆ ಒಂದು ಮಣಿದೊಂದು ಬ್ರಾಸ್ಲೆಟ್ ಥರದ್ದು ತೊಗೊಂಡ್ಳು. ಇನ್ನು ಅಷ್ಟೇ, ಇನ್ನೇನು ಸಹ ಖರೀದಿ ಮಾಡೋಕ್ಕೆ ಹೋಗಲಿಲ್ಲ. ಲಾಸ್ಟ್ ಇಯರ್ಗೆ ಹೋಲಿಸ್ಕೊಂಡ್ರೆ ಈ ವರ್ಷ ಎಲ್ಲ ಇಪ್ಪತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿತ್ತು. ಯಾವುದ್ರ ಮೇಲೆ ಕೂತ್ಕೊಂಡ್ರೆ ಎಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಹೀಗೆ ಸ್ವಲ್ಪ ಕಾಸ್ಟ್ಲಿ ಆಗಿತ್ತು. ಆದರೂ ಪರವಾಗಿಲ್ಲ, ವರ್ಷಕ್ಕೊಂದು ಸಲ ಬರೋ ಜಾತ್ರೆ ಅಲ್ವಾ ಅಂತ ಅಂದ್ಬಿಟ್ಟು ಏನಾದರೂ ಸಹ ತೊಗೊಳ್ಳೋಣ ಅಥವಾ ಏನಾದರೂ ತಿನ್ನೋಣ, ಕುತ್ಕೊಳ್ಳೋಣ, ಮತ್ತು ಮಕ್ಳು ಯಾವ್ಯಾವ ಇಷ್ಟಪಡ್ತಾರೆ ಎಲ್ಲ ಕುತ್ಕೊಳ್ಳಿ ಅಂತಲೇ ಯೋಚನೆ ಮಾಡಿಕೊಂಡೆ. ನಾವು ನಾವು ಅಂದ್ಕೊಂಡೇ ಹೋಗಿದ್ದು, ನಾವಿಬ್ಬರು ಮಾತಾಡ್ಕೋತೀವಿ.
ಈ ವರ್ಷಕ್ಕೊಂದು ಸಲ ಬರೋದಲ್ವ, ಅವ್ರಿಗೆ ಯಾವ ಏನೇನು ಇಷ್ಟನೋ ಅದ್ರ ಮೇಲೆಲ್ಲ ಕೂರಲಿ ಅಂತ ಪುಣ್ಯ ಕೂರಲಿಲ್ಲ. ಯಾಕೆಂದರೆ ಅಪ್ಪ ನಾನೇನಾದರೂ ಇವತ್ತು ಕೂತ್ಕೊಂಡ್ರೆ ನಾಳೆ ಅಂತೂ ನಾನು ಫುಲ್ ರೆಸ್ಟ್ ಮಾಡಬೇಕಾಗ್ತದೆ ಜ್ವರ ಬಂದು, ಹಾಗಾಗಿ ಕೂರೋದಿಲ್ಲ. ಕುಶಾಲ್ ಯಾವುದ್ರಲ್ಲಿ ಬೇಕಾದ್ರಲ್ಲಿ ಕೂತ್ಕೊಳ್ಳಿ ಅಂತ ಅಂದು ಅವನು ಡ್ರೈಗನ್ ಫ್ಲೈಟ್ನಲ್ಲಿ ಕೂತ್ಕೊಂಡ, ಅಂದರೆ ಸಾರಿ ಡ್ರೈಗನ್ ಟ್ರೈನಲ್ಲಿ ಕೂತ್ಕೊಂಡ, ಮತ್ತು ನೀರಿನಲ್ಲಿ ಬೋಟ್ನಲ್ಲಿ ಆಟ ಆಡ್ದ. ಅವ್ನಿಗೆ ಅದು ಎರಡೇ ಇಷ್ಟ ಆಗಿದ್ದು. ಇನ್ನೆಲ್ಲ ತುಂಬ ದೊಡ್ಡ ದೊಡ್ಡದು. ನನಗೆ ಚಿಕ್ಕ ಚಿಕ್ಕ ರಾಟೆ ಮೇಲೆ ಕೂತ್ಕೊಳ್ಳೋಣ ಅನ್ಸೋದು. ಅದೆಲ್ಲ ಪುಟ್ಟ ಪುಟ್ಟ ಮಕ್ಳುಗಳು ಕೂತ್ಕೊಳ್ಳೋರು. ನಾವು ಪುಟ್ಟ ಪುಟ್ಟ ಮಕ್ಕಳಿದ್ರೆ ನಾವು ಕೂರೋಕ್ಕಾಗುತ್ತಾ? ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮ ನಮ್ಮೂರು ಹೊಳೆನರಸೀಪುರ ಆದದ್ರಿಂದ ನರಸಿಂಹಸ್ವಾಮಿ ಜಾತ್ರೆಯಲ್ಲಿ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಚಿಕ್ಕ ಚಿಕ್ಕ ರಾಟೆಗಳು ಅಂದರೆ ಒಂದು ಆರು ಡಬ್ಬದು ಇರ್ತಿತ್ತು. ಅದರಲ್ಲೇ ದೊಡ್ಡವರು ಸಹ ಕೂರ್ತಾ ಇದ್ದಿದ್ದು. ಈಗೆಲ್ಲ ದೊಡ್ಡ ದೊಡ್ಡದು ಬಂದಿದೆ. ನಾನು ತುಂಬ ವರ್ಷಗಳೇ ಆಯಿತು ಜಾತ್ರೆಗೆ ಹೋಗೇ ಇಲ್ಲ ಬಿಡಿ. ಮದುವೆ ಆಗಿದ್ದಕ್ಕಿಂತ ಮೊದಲು ಹೋಗಿದ್ದೇನೋ ಒಂದು ಇಪ್ಪತ್ತು ವರ್ಷದ ಹಿಂದೆ, ಈಗಂತೂ ನೆನಪೇ ಇಲ್ಲ. ಈಗೆಲ್ಲ ದೊಡ್ಡ ದೊಡ್ಡ ಯಾರ್ಯಾರಾದರೂ ಸ್ಟೇಟಸ್ನಲ್ಲಿ ಇಟ್ಕೊಂಡಿದ್ದಾಗ ನೋಡ್ತೀನಲ್ಲ, ದೊಡ್ಡ ದೊಡ್ಡದು ಊರ ಕಡೆಯೂ ಕೂಡ ಬಂದಿದೆ. ಆದರೆ ಇಲ್ಲಿ ಚಿಕ್ಕ ಚಿಕ್ಕದೇ ಇಲ್ಲ. ಚಿಕ್ಕ ಚಿಕ್ಕದು ಅಂದರೆ ಪುಟ್ಟ ಪುಟ್ಟ ಮಕ್ಳುಗಳು ಕೂತ್ಕೋತಾರೆ, ಅವ್ರ ಜೊತೆ ನಾವು ಹೇಗೆ ಕೂತ್ಕೊಳ್ಳೋದು ಅಂತ ಅಂದ್ಬಿಟ್ಟು ನಾನು ಅಂದರೆ ಮನಸ್ಸಿನಲ್ಲಿ ಇಷ್ಟ ಇದ್ದರೂ ಕೂಡ ಕೂರ್ಲಿಕ್ಕೆ ಆಗೋದಿಲ್ಲ ಕೆಲವೊಂದು ಸಲ, ಏನು ಮಾಡಲಿಕ್ಕಾಗಲ್ಲ. ನನ್ನ ಮಗ ಕೂತಿದ್ದಾನೆ ನೋಡಿ, ಫುಲ್ ಎಂಜಾಯ್ ಮಾಡ್ದ. ನಾನು ಯಾವುದೇ ರೀತಿ ವೀಡಿಯೋನ ಅಂದರೆ ಆಡಿಯೋನ ಆ್ಯಡ್ ಮಾಡಿಲ್ಲ, ಯಾಕೆಂದರೆ ಅಲ್ಲೆಲ್ಲ ಫುಲ್ ಮ್ಯೂಸಿಕ್ಕು ಮತ್ತಿನ್ನು ಫುಲ್ ಶಬ್ದಗಳೇನೇ ಕೇಳಿಸ್ಕೊಳ್ಳಿಕ್ಕೆ ಆಗದೆ ಇರೋಷ್ಟು ಕರ್ಕಶ ಶಬ್ದಗಳು. ಜಾತ್ರೆ ಅಂದರೆ ಗೊತ್ತಲ್ಲ. ನಾನಂತೂ ಹತ್ತಿ ಇಟ್ಕೊಂಡು ಹೋಗಿದ್ದೆ. ನನಗೆ ಮೈಗ್ರೇನ್ ಇರೋದ್ರಿಂದ ಅತಿಯಾದ ಶಬ್ದ ಆಗಿರ್ಬೋದು, ಅತಿಯಾದ ಬಿಸಿಲು ಅಥವಾ ಅತಿಯಾದ ಕೋಲ್ಡು ಯಾವುದೂ ಆಗೋದಿಲ್ಲ. ಈ ಮೂರು ಸಹ ನನ್ನ ಕಿವಿ ಮೇಲೆ ಬಿದ್ದರೆ ನನಗಂತೂ ಎರಡು ಮೂರು ದಿವಸ ತಲೆನೋವಂತೂ ಹೋಗೋದಿಲ್ಲ. ಹಾಗಾಗಿ ನಾನು ಈ ಜಾತ್ರೆ ಆಗಿರ್ಬೋದು, ಈ ಬ್ಯಾಂಕ್ಗಳಂದರೆ ಎ ಸಿ ಇರೋಂಥ ಜಾಗಗಳಾಗಿರ್ಬೋದು, ಮಧ್ಯಾಹ್ನದೊತ್ತು ಬಿಸಿಲಾದರೆ ತಲೆ ಮೇಲೆ ಏನಾದರೂ ಹಾಕ್ಕೊಳ್ಳೋದು ಅಥವಾ ಹೋಗೋದೇ ಇಲ್ಲ. ಈ ರೀತಿ ಆದಷ್ಟು ಬ್ಯಾಂಕಿಗಳಿಗೆ ಹೋದರೂ ಹತ್ತಿ ಇಟ್ಕೊಂಡು ಹೋಗೋದು. ಈ ರೀತಿಯಲ್ಲಿ ನಾನು ಆದಷ್ಟು ಕೂಡ ಈಗ ಫಾಲೋ ಮಾಡ್ತಾಯಿದ್ದೀನಿ. ಏಕೆಂದರೆ ಒಂದು ಮೂವತ್ತೈದು ನಲ್ವತ್ತು ನಲ್ವತ್ತು ವರ್ಷ ನನಗೆ ತುಂಬಿಲ್ಲ, ಆದರೆ ಮೂವತ್ತೈದು ತುಂಬಿತು ಅಂದರೆ ಅದು ಇದು ಕಾಯಿಲೆಗಳು ನಾವೇ ಕೈ ಕೈ ಬೀಸಿ ಕರೆದಂಗಿರುತ್ತೆ. ನಮ್ಮ ದಿನಚರಿನಲ್ಲಿ ಅಥವಾ ನಮ್ಮದು ಡೈಲಿ ರುಟೀನಿಂದ ನಾವೇ ಕರೆದಂಗೆ ಕಾಯಿಲೆ ಬರ್ಸ್ಕೊಬಿಡ್ತೀವಿ. ಬರಬೇಕು ಅಂತಲೂ ಸಹ ಬರಲ್ಲ. ಈಗ ಜಾತ್ರೆ ಅದು ನನಗೆ ಆಗೋದಿಲ್ಲ ಅಂತ ಗೊತ್ತು, ಆದರೂ ಅಷ್ಟು ಕರ್ಕಶ ಶಬ್ದ ಕಿವಿ ಮೇಲೆ ಬಿದ್ದಾಗ ತಲೆನೋವು ಬಂದೇ ಬರುತ್ತೆ. ಇನ್ನೆರಡು ದಿವಸ ನನಗೆ ರೆಸ್ಟ್ ಬೇಕಾಗುತ್ತೆ. ಅದಕ್ಕಿಂತ ಒಳ್ಳೆಯದು ಹತ್ತಿ ಇಟ್ಕೊಂಡು ಹೋಗೋಣ, ಸ್ವಲ್ಪ ಶಬ್ದ ಕಮ್ಮಿ ಆದರೆ ಸ್ವಲ್ಪ ಹೆಲ್ತ್ ಕೂಡ ಅಷ್ಟು ಬೇಗ ಕೆಡೋದಿಲ್ಲ ಅನ್ನೋದಕ್ಕೆ ಆದಷ್ಟು ಕೂಡ ಯೋಚನೆ ಮಾಡ್ಕೊಂಡು ಇದು ಮಾಡ್ಕೋತಾ ಇದ್ದೀನಿ ಪ್ರತಿನಿತ್ಯ. ನೋಡೋಣ ಎಷ್ಟು ದಿನ ಆಯ್ತದೆ, ಎಷ್ಟು ಆಯ್ತದೆ ಅಷ್ಟು ಆರೋಗ್ಯವಾಗಿರಬೇಕು. ಯಾವುದೇ ರೀತಿ ಹೊಸ ಕಾಯಿಲೆಗಳನ್ನ ಬರ್ಸ್ಕೊಳ್ಳೋದು ಬೇಡ. ಕಾಯಿಲೆ ಬರ್ಸ್ಕೊಳ್ಳೋದು ತುಂಬ ಈಸಿ, ಆದರೆ ಅದನ್ನು ಹುಷಾರು ಮಾಡ್ಕೊಳ್ಳೋದು ತುಂಬ ಕಷ್ಟ ಫ್ರೆಂಡ್ಸ್. ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕು. ಕಾಯಿಲೆ ಒಮ್ಮೆ ಅಂದರೆ ನಮ್ಮದು ನೆಗ್ಲೆಕ್ಟಿಂದಲೇ ಹೆಚ್ಚು ಕಾಯಿಲೆಗಳು ಬರುವಂಥದ್ದು. ಪ್ರತಿನಿತ್ಯ ನಾವು ನೀರು ಕುಡಿಯೋದಿಲ್ಲ, ಏಕೆಂದರೆ ಬಾಯಾರಿಕೆ ಆಗ್ತಾ ಇರುತ್ತೆ. ಇಲ್ಲ ನೀರು ಬಂದಾಗ ಅಯ್ಯೋ ಇರು ಮತ್ತೆ ಕುಡ್ದು ಇದಾಯಿತು, ಅಥವಾ ಒಂದು ಅಡುಗೆ ಮಾಡಬೇಕು ಬೇಗ ಅಂದಾಗ ಮಕ್ಕಳು ಸ್ಕೂಲ್ಗೆ ಲೇಟ್ ಆಗ್ತಾಯಿದೆ, ಇನ್ನೊಂದೇನಕ್ಕೋ ಅರ್ಜೆಂಟು ಅಂದಾಗ ನಮಗೆ ಬಾಯಾರಿಕೆ ಆದರೂ ಕೂಡ ನಾವು ನೀರು ಕುಡಿಯೋದಿಲ್ಲ. ಹೆಚ್ಚಾಗಿ ನಾವು ಹೊರಗಡೆ ತಿನ್ನುವಂಥದ್ದು, ಎಣ್ಣೆ ಐಟಮ್ಸ್ ತಿನ್ನುವಂಥದ್ದು, ಮತ್ತು ತಿಂದ ತಕ್ಷಣವೇ ಮಲಗುವಂಥದ್ದು, ಇದರಿಂದಲೇ ಆಗಿ ನಮಗೆ ನೂರೆಂಟು ಕಾಯಿಲೆಗಳು ಬರುವಂಥದ್ದು. ನೋಡಿ, ಮತ್ತೆ ಸಂಜೆ ಲಾಲಿಪಾಪು ಮತ್ತು ಫ್ರೈಡ್ ರೈಸ್ನ ಕೊಟ್ಟು ಕಳಿಸಿದ್ರು ಪಾರ್ಸಲ್ಲು. ಯಾಕೆ ಗೊತ್ತಾ? ಇನ್ನು ಕಾರ್ತಿಕ ಮಾಸ ಮುಗಿದ್ರೆ ನೀವು ನಾನ್ ವೆಜ್ ತಿನ್ನೋದಿಲ್ಲ, ಏನಾಗೋದಿಲ್ಲ, ತಿನ್ನಿ. ನೀವು ಅನ್ಬೋದು ನಿನ್ನೆ ತಾನೇ ಫಿಶ್ ತಿಂದಿದ್ರಿ, ಈಗ ಮತ್ತಾಗ್ಲೇನಾ ಅಂತ.